ಹ್ಞೂ, ಮೇಘಪ್ಪ ಅಣಜಪ್ಪ ಲಮಾಣಿ.
ಮೇಘಪ್ಪ ಮೇಘಪ್ಪ
ಅಣಜಪ್ಪ ಲಮಾಣಿ.
ಅನಗೆಪ್ಪ ಲಮಣಿ.
ಅಣಜಪ್ಪ ಲಮಾಣಿ.
ತಂದೆ ಹೆಸರು ಅಂಜಪ್ಪ ಲಮಾಣಿ.
ಅನಗೆಪ್ಪ ಲಮಣಿ.
ನಿಮ್ಮ ಮನೆ ಹೆಸರು ರೀ? ಅಕ್ಕರ ಹೆಸರು?
ಆ, ಶೀಲವ.
ಶಿಲಾವರಿ.
ಸೇಲವ್ರು.
ನಿಮ್ಮ ಹೆಸರು?
ಚೆನ್ನವ್ರಿ.
ಚೆನ್ನಮ್ಮ. ನೀವು ಅಷ್ಟ್ರು ಬಂದು ಓಟ್ ಹಾಕಿರಿ.
ಅವ್ರು ಹಾಕಿ ಹೋದ್ರನ?
ಹಾ, ಇನ್ನೂ ಬಂದಿಲ್ರಿ ಅನ್ರಿ ಅವ್ರು.
ನಿಮ್ಮ
ಅವ್ರು ಬಂದಿಲ್ಲ.
ಮನ್ಯಾಗ ಮನ್ಯಾಗ ಮಗಳೊಬ್ಬಾಕಿ ಬಂತಿಲ್ಲ.
ಮಗಂದ ಇದೆ, ಮಗಂದ ಇದೆ ಅಲ್ಲ, ಮಗಂದ ಇಲ್ಲೇ ಐತೇನು ಓಟ್?
ಹ್ಞೂ, ಇಲ್ಲ.
ಹನುಮಂತಂದು
ಹಾಂ.
ಮಗಳು ಯಾರು?
ಇಲ್ಲೇ ಐತೆ.
ಅವ್ರ ತಂಗಿ ಹಾಕ್ರಿ?
ತಂಗಿ.
ಬಣ ಇದದನ?
ಹಾ, ಹಡದಾಳ ಕರ್ಕೊಂಡು.
ಅಕ್ಕಾರ ಅಕ್ಕಾರಿ ಅಕ್ಕಾರ.
ಯಾವಾಗ್ರಿ?
ಈಗ ಒಂದು ಇಪ್ಪತ್ತು ಇಪ್ಪತ್ತೆರಡು ದಿವಸ.
ಹೌದಾ? ಅದು ಗೊತ್ತಿಲ್ಲ ಅವಂಗ ಹನುಮಂತಗ.
ಮತ್ತ ಹನುಮಂತ ಗೊತ್ತಾಗೈತಲ್ರಿ ವಿಷಯ?
ಇದ್ದಾರಿ, ಇದ್ದ.
ಅಲ್ಲ
ಇತ್ತನ ಅವಾಗ?
ಏನ್ ಮದ್ವಿ ಫಿಕ್ಸ್ ಆಗೈತ್ರಿ?
ಆಗಿಲ್ಲ.
ಅಲ್ಲ, ತಂಗಿ ಅಡ್ದಾಗ ಇದ್ದ
ಏನಾಗಿಲ್ಲ ಮತ್ತೆ ಐತೆ ಅಂತ ಏನಂತ ಹೇಳ್ತಾನ ಹುಡುಗಿ ಐತಿ
ಇದ್ದಾರಿ, ಇದ್ದ.
ಹನುಮಂತ ಇದ್ದ ನೋಡೋಗೇನಪ್ಪ ಕೂಸ್
ಇಲ್ರಿ, ಹಂಗ.
ಹಂಗೆ ಹೇಳ್ತಾನ್ರಿ.
ನೋಡೇನ.
ಹೆಂಗ್ ಚಲೋ ಆಡಂತಾನನ್ರಿ?
ಮತ್ತ ಹನುಮಂತಗೆ ಹೆಂಗ ನೋಡಾತಿರಲ್ ದಿವ್ಸ ಟಿವ್ಯಾಗ?
ಇಲ್ಲ, ನೋಡ್ತಿರ್ಲಿಲ್ಲ ಟಿವ್ಯಾಗ.
ನಾವು ಎಲ್ಲೆಲ್ಲ ಕುರಿಗೆ ಪರಿಗೆ ಹೊಲಕ್ಕ ಪೊಲಕ್ ಹೋಗಿರ್ತೀವಿ. ಒಂಬತ್ತು ಗಂಟೆ ಮ್ಯಾಗನ ಹತ್ತೈತಂತ್ರಿ ಅದ.
ಹ್ಮ್
ನಾವು ನೋಡಂಗಿಲ್ಲ, ಅದ ಹೇಳ್ತಾರ ಅವ್ರು.
ನೋಡಂಗಿಲ್ಲ ಡೈಲಿ.
ನಾವು ಹೆಬ್ಬಟ್ನಾರಿ ನಮ್ಮ.
ಅಲ್ಲ, ಟಿವಿ ನೋಡಂಗಿಲ್ಲ?
ಅಲ್ಲ, ಟಿವಿ
ಹಾ, ಐತ್ರಿ, ಹೆಚ್ಚಾಗಿ ನೋಡಂಗಿಲ್ಲ ನಾವು.
ಮನ್ಯಾಗ ಐತಲ್ ಟಿವಿ? Bigg boss ನೋಡಂಗಿಲ್ಲ?
ನೋಡ್ತೀವಿ ಸ್ವಲ್ಪ ಸ್ವಲ್ಪ.
ಕಡಿಮೆ. ಹಾ, ಕೆಲ್ಸಕ್ಕೆ ಹೋಗಿರ್ತೀರಿ. ಹನ್- ಹನುಮಂತ ಕರೆದಿದ್ರೆ ಓಟ್ ಹಾಕಕ ಓಟ್ ಹಾಕಕ್ ಕೇಳಿದ್ರೆ
ಆಗಿತ್ತ.
ಹೇಳಿಲ್ರಿ.
ಯಾಕೆ ಬರ್ಲಿಲ್ಲ ಈ ಸಲ?
ಕಳ್ಸಂಗಿಲ್ರಿ ಅವ್ನು.
ಕಳ್ಸಲ್ಲ ಅಂದಾರನ? ಎಷ್ಟು?
ಇಲ್ಲ, ಅವ್ನಿಗೆ ಅಂದಿಲ್ಲ ಅವ್ರು.
ಹಾ, ನೀವು ಕೇಳಿದ್ರೆ ಯಾರಿಗಾರ ಸಂಪರ್ಕ ಮಾಡಿದ್ರೆ?
ಹಾ. ಇಲ್ಲ. ಹ್ಮ್ ಹ್ಮ್ ಯಾರು ಸಂಪರ್ಕ ಇಲ್ರಿ.
ಫೋನ್ ಮಾತಾಡಂಗಿಲ್ಲ ಮಗನ್ ಜೊತೆ.
ಫೋನ ಇಲ್ರಿ ಅವ್ರ ಕಡೆ.
ವಾಪಸ್
ಫೋನ್ ಕೊಟ್ಟು ಕಳ್ಸ್ಯಾರ ನಮ್ಮ ಕೈಯಾಗ ಅವ್ರು.
ಫೋನ ಇಲ್ರಿ ಅವ್ರ ಕಡೆ, ಫೋನ್ ಇಲ್ಲ.
ವಾಪಸ್ ಕೊಟ್ಟು ಕಳ್ಸಾರನ? ಈಗ ಒಟ್ಟ ಬಂದಿಲ್ಲ ಓಟ್ ಹಾಕಕ. ಹೋದ್ ಸಲ ಬಂದಿದ್ದೆ ಎಂ ಪಿ ಎಲೆಕ್ಷನ್, ರಾಯಭಾರಿ ಆಗಿದ್ನಲ್ಲ ಈಗ ಡಿಸ್ಟಿಕ್ ಜಿಲ್ಲಾಡಳಿತದಿಂದ.
ಹಾ, ಬಂದಿ.
ಮತ್ತೆ ಈ ಸಲ ಬಂದಿಲ್ಲ. ಕೇಳಾತಾರ ಜನ ಎಲ್ಲಾರು, ಏನಂತ ಕೇಳ್ತಾರ?
ಏ, ಹನುಮಂತ ಎಲ್ಲಿ ಅದಾನ, ಹನುಮಂತ ಎಲ್ಲಿ ಅದಾನ?
ಹುಡುಗಿ ಫಿಕ್ಸ್ ಮಾಡಿದ್ರಿ?
ಇಲ್ಲ, ಇಲ್ಲ, ಇಲ್ಲ.
ಮತ್ತೆ
ಹುಡುಗಿ ನೋಡಿಲ್ಲ ಹನುಮಂತಗಿನ್ನ?
ನೋಡಿಲ್ರಿ.
ಹನುಮಂತ ಏನು?
ಹೆಸರು ಮೇಘಪ್ಪ ರೀ, ಮೇಘಪ್ಪ.
ಮನಿ ಊರಿ ಬರ್ತೆ ಮದ್ವೆ. ಹ್ಮ್ ಮೂರು ಬರ್ತ ಮದ್ವೆ.
ಮದುವೆ ಆಕಿನಿ ಅಂತಾನ, ಮತ್ತ ಎಲ್ಲ ಹುಡುಗಿ ನೋಡ್ದಂಗ ಹಂಗ ಅಂತಾನ.
ಈಗ ಅಲ್ಲಿ ಕಾಮಿಡಿಗೆ. ಹಾ. ಹಂಗ ಹೇಳ್ತಾರ ಅವ್ರು.
ಮತ್ ನೀವು ಅವ್ನ ಕಾಂಟ್ಯಾಕ್ಟ್ ಮಾಡಲ್ಲ ಈಗ ಸದ್ಯ? ಇವ್ರು ಯಾರು ಮಾತಾಡ್ತಿ ಅಂದ್ರ ಅವ್ರಿಗೆ ಏನ್ ಇದನ್ನ ಹೇಳ್ರಿ ಅಂತ ಹೇಳಾಕು ಯಾರು ಇಲ್ರಿ?
ಹ್ಮ್ ಹ್ಮ್ ಏನಿಲ್ರಿ.
ಹಾ.
ಏನ್ ಸುದ್ದಿಲ್ಲ.